ಚಿತ್ರದುರ್ಗ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಇಂದು ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ವತಿಯಿಂದ ಹದಿನೆಂಟನೆಯ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಖ್ಯಾತ ವಕೀಲರು ಹಾಗೂ ವೇದಿಕೆಯ ಗೌರವಾಧ್ಯಕ್ಷ ಪಿಕೆ ರಹಮತ್ ಉಲ್ಲಾ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಂದ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಎಲ್ಲ ಜಾತಿ ಧರ್ಮಗಳನ್ನ ಮೀರಿದ್ದು ಈ ಸಾಹಿತ್ಯ. ಅನೇಕ ಹಿರಿಯ ಸಾಹಿತಿಗಳು ಈ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡಿದ್ದಾರೆ ಎಂದು ಬಿಕೆ ರಹಮತ್ ಉಲ್ಲಾ ಅವರು ಸ್ಮರಿಸಿದರು. ಸಂಸ್ಥಾಪಕರಾದ ದಯಾ ಪುತ್ತೂರ್ಕರ್ ಮಾತನಾಡಿ, ಈ ಸಾಹಿತ್ಯ ಬದುಕಿನಲ್ಲಿ ಎಲ್ಲರೂ ತಮ್ಮನ್ನ ತಾವು ತೊಡಗಿಸಿಕೊಂಡು ಕನ್ನಡ ನಾಡು, ನುಡಿ, ಭಾಷೆ, ಸಾಹಿತ್ಯ, ಸಂಸ್ಕೃತಿಗೆ ಒತ್ತು ನೀಡಬೇಕು ಎಂದು ತಿಳಿಸಿದರು. ಈ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಚಿನ್ಮೂಲಾದ್ರಿ ಸಿರಿ ಶಿಕ್ಷಕ ಪ್ರಶಸ್ತಿಯನ್ನು ಡಾಕ್ಟರ್ ಎಚ್ ಎಸ್ ಶಫಿವುಲ್ಲಾ ಅವರಿಗೆ ನೀಡಿ ಸನ್ಮಾನಿಸಲಾಯಿತು ಹಾಗೂ ಈ ವರ್ಷದ ವೇದಿಕೆ ಸಾಧಕರು ಎಂಬ ಪ್ರಶಸ್ತಿಯನ್ನು ಸತ್ಯಪ್ರಭಾ ವಸಂತ್ ಕುಮಾರ್ ಅವರಿಗೆ ನೀಡಿ ಗೌರವಿಸಲಾಯಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದ ಡಾಕ್ಟರ್ ಕೆಎಂ ವೀರೇಶ್, ಶೋಭಾ ಮಲ್ಲಿಕಾರ್ಜುನ್, ಪ್ರಕಾಶಕರು ಆದ ರಾಜು, ದಲಿತ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರು ಶ್ರೀ ಶಿವಮೂರ್ತಿ, ಹಿರಿಯ ಸಾಹಿತಿಗಳು ಕೊರ್ಲಕುಂಟೆ ತಿಪ್ಪೇಸ್ವಾಮಿ, ಬೆಳಕು ಪ್ರಿಯ ಹಾಗೂ ಎಲ್ಲ ಸಾಹಿತ್ಯ ಆಸಕ್ತರು, ಕಲಾವಿದರು, ಕವಿಗಳು ಉಪಸ್ಥಿತರಿದ್ದರು.
ಗಣ್ಯ ವ್ಯಕ್ತಿಗಳೇ, ಇಲ್ಲಿ ನಡೆದಂತಹ ಸಾಹಿತ್ಯದ ಪಂಡಿತರೇ, ನಾನೊಬ್ಬ ಅಡ್ವೊಕೇಟು. ನಿಮ್ಮ ಮುಂದೆ ನಾನು ಸಾಹಿತ್ಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ನಿಮ್ಮಂತಹ ಪರಿಣಿತರ ಮುಂದೆ ನಾನು ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೀನಿ. ಆದರೂ ಸಹ ಉದ್ಘಾಟನೆ ಮಾಡಿದ ಮೇಲೆ ಒಂದು ನಾಲ್ಕೈದು ಮಾತಾಡಿದರೆ ಹೌದಪ್ಪ ಅಂತ ಏನಾದರೂ ಕೂಡ ಇರಬೇಕು. ದಯಾ ಮೇಡಮ್ ಅವರು ಹೇಳಿದ ಹಾಗೆ ಕುಟ್ಟಿಶ್ ಅವರು ಅಧ್ಯಕ್ಷರಾದ ನಂತರ ದಯಾ ಮೇಡಮ್ ಅವರಿಗೆ ಒಂದು ನಾನು ಒಂದ್ಸರಿ ಮಾತು ಕೇಳಿದೆ, ಮೇಡಮ್ ಅವರೇ, ನಾನು ಮುಸ್ಲಿಮ್ಸ್ ಆಗ್ತೀನಿ, ಶಫೀಲ್ ಅವರು ಕೂಡ ಮುಸ್ಲಿಮ್ಸ್ ಆಗ್ತಾರೆ, ದಯವಿಟ್ಟು ನನಗೆ ಯಾವುದೇ ರೀತಿಯಾದ ಪೋಸ್ಟಿಂಗ್ ಬೇಡ, ಕುಟೀಶ ಒಬ್ಬರೇ ಅಧ್ಯಕ್ಷರಾಗಲಿ ಅಂತ ಹೇಳಿದಾಗ ಅವರೊಂದು ಮಾತು ಹೇಳಿದ್ರು, ನಿಸಾರ್ ಅಹಮದ್ ಮುಸ್ಲಿಮ್ಸು ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಯಾರಾದರೂ ಕೂಡ ಕನ್ಸಿಡರ್ ಮಾಡ್ತಾರೇನೋ, ಇದಕ್ಕೂ ಸಾಹಿತ್ಯಕ್ಕೂ ಮತ್ತೆ ಜಾತಿಗೂ ಯಾವುದೇ ಅವೆಲ್ಲ ಈ ಸಾಹಿತ್ಯದ ಬಗ್ಗೆ.
ಹಾಗೆ ನನಗೆ ಆಮೇಲೆ ಉಳಿದಿದ್ದು ಕುಟಿ ಸರ್, ಯಾಕೆಂದರೆ ಅವ್ರು ತುಂಬ ಪ್ರೋಗ್ರಾಮ್ಗೆ ಅಟೆಂಡ್ ಆಗ್ತಾರೆ, ಎಲ್ಲರ ಒಂದು ಆತ್ಮೀಯತೆ ಗಳಿಸಿದ್ದಾರೆ ಅವರು. ಅಜಾತ ಶತ್ರು ಕೂಡ ಅವರು ಕುಟಿ ಸರ್. ಮತ್ತು ಅವರು ಫಸ್ಟ್ ಅವ್ರನ್ನ ಅಧ್ಯಕ್ಷತೆ ಮಾಡಿದಾಗ ಕೆಲವು ಕೇಳಿದರು, ಮೇಡಮ್ ಅವ್ರನ್ನ ಅಧ್ಯಕ್ಷತೆ ಮಾಡಿದರು, ಇನ್ನೆಲ್ಲ ಸ್ಟೇಜ್ ಮೇಲೆ ಬರೀ ಮುಸ್ಲಿಮ್ನವ್ರು ಕೂತಿರ್ತಾರೆ, ಆ ನಿರೂಪಣೆಗಾರರು ವಂದನಾರ್ಪಣೆ ಎಲ್ಲ ಮುಸ್ಲಿಮೇ ಆಗಿರ್ತಾರೆ, ಮುಗೀತು ನಮ್ಮ ಕತೆ, ಹಾಂ ನೋಡಿ ಮೇಡಮ್ ಇನ್ನೂ ಯೋಚನೆ ಮಾಡಿ ಅಂದರು. ಅಲ್ಲ, ಅವರು ಅಧ್ಯಕ್ಷತೆ ಅಷ್ಟೇ ನೋಡಿ, ಅದ್ರಲ್ಲಿ ಬಿ ಕೆ ಆರು ಮುಸ್ಲಿಮು, ಎಲ್ಲರೂ ಮುಸ್ಲಿಮು, ಹೆಲ್ಪ್ ಮಾಡೋರು ಮುಸ್ಲಿಮು, ಅಧ್ಯಕ್ಷರು ಮುಸ್ಲಿಮು, ನಮ್ಮ ಕತೆ ಏನು ಮೇಡಮ್, ನಾವು ಕೇಳ್ಕೋಬೇಕಾ, ನಮ್ಗೊಂದು ಅವಕಾಶ ಕೊಡಿ ಅಂತ ನಾನು ಹೇಳಿದೆ. ಎರಡು ಪ್ರೋಗ್ರಾಮ್ ಆಗಲಿ, ನಿಮ್ಮ ನೀವು ಅಂದ್ಕೊಂಡಂಗೆ ಆದರೆ ಖಂಡಿತ ಕುಟೀಶ್ ಅವ್ರು ತೆಗೆದು ನಿಮ್ಮನ್ನೇ ಮಾಡ್ತೀನಿ ಅಧ್ಯಕ್ಷತೆ ಅಂತ ಹೇಳಿದ್ದೆ ಅವ್ರಿಗೆ. ಯಾಕೆಂದರೆ.